ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. China ಕಪಟಿ ಕುತಂತ್ರಿ, ತನ್ನ ಕೆಲಸ ಈಡೇರಿಸ್ಕೊಳ್ಳೋಕೆ ಏನ್ ಬೇಕಾದರೂ ಮಾಡಬಲ್ಲ ಗುಳ್ಳೆ ನರಿ ದೇಶ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಆದ್ರೀಗ ಸ್ವಾರ್ಥಿ ಡ್ರ್ಯಾಗನ್ ವಿಶ್ವಸಂಸ್ಥೆಯಂತಹ ಜಾಗತಿಕ ಸಂಸ್ಥೆಗಳನ್ನೇ ಹೈಜಾಕ್ ಮಾಡಿಕೊಂಡಿತ್ತು. ಕೊರೋನಾ ಮತ್ತಿತರ ವಿಚಾರಗಳನ್ನ ಮುಚ್ಚಿಡೋಕೆ ವಿಶ್ವಸಂಸ್ಥೆ ಸಾಮಾನ್ಯ ಸಭೆ ಅಧ್ಯಕ್ಷರುಗಳಿಗೆ ಲಂಚ ಕೊಟ್ಟಿತ್ತು ಅನ್ನೋ ಸ್ಫೋಟಕ ವಿಚಾರ ಬಯಲಾಗಿದೆ. ಖುದ್ದು ವಿಶ್ವಸಂಸ್ಥೆಯಲ್ಲಿ ಕೆಲಸ ಮಾಡಿದ ವ್ಯಕ್ತಿಯೊಬ್ಬರು ಈ ಮಾಹಿತಿಯನ್ನು ಹೊರಗೆ ಹಾಕಿದ್ದಾರೆ. ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಸಂಸ್ಥೆ High Commissioner for Human Rights ನ ಮಾಜಿ ಉದ್ಯೋಗಿ ಬ್ರಿಟಿಷ್ ಪ್ರಜೆ ಎಮಾ ರೆಲಿ ಅನ್ನೋರು Britain ನ ಫಾರಿನ್ ಅಫೇರ್ಸ್ ಕಮಿಟಿ ಮುಂದೆ ಈ ಗಂಭೀರ ವಿಚಾರವನ್ನ ಹೊರಹಾಕಿದ್ದಾರೆ. ವಿಶ್ವಸಂಸ್ಥೆಯ ರಿಪೋರ್ಟ್ಗಳಲ್ಲಿ China ತನ್ನ ವಿರುದ್ಧ ಮಾಡಲಾಗಿರೋ ನೆಗೆಟಿವ್ ಉಲ್ಲೇಖಗಳನ್ನ ತೆಗೆದುಹಾಕೋಕೆ ವಿಶ್ವಸಂಸ್ಥೆಯ ಹಿರಿಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಮೇಲೆ ಪ್ರೆಷರ್ ಹಾಕ್ತಾ ಇದೆ. ಚೀನಾದ ಲ್ಯಾಬ್ನಿಂದ ಕೊರೋನಾ ಹುಟ್ಕೊಳ್ತು ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಮತ್ತು UNEP ಅಂದರೆ ಯುನೈಟೆಡ್ ನೇಷನ್ಸ್ ಎನ್ವೈರ್ಮೆಂಟ್ ಪ್ರೋಗ್ರಾಮ್ ಮಾಡಿರೋ ರಿಪೋರ್ಟ್ ಅನ್ನು ಕೂಡ China ಎಡಿಟ್ ಮಾಡಿಸಿದೆ. ಇನ್ನು ಉಗರ್ ಮುಸ್ಲಿಮರನ್ನ China ಯಾವ ರೀತಿ ನಡೆಸ್ಕೊಳ್ತಿದೆ ಅಂತ ತೋರಿಸಿದ ರಿಪೋರ್ಟ್ ಅನ್ನ ಕೂಡ China ಸರ್ಕಾರ ಇನ್ಫ್ಲೂಯೆನ್ಸ್ ಮಾಡಿ ತಿರುಚಿದೆ. ಚೀನಾದ ಮಾನವ ಹಕ್ಕುಗಳ ಉಲ್ಲಂಘನೆ ಬಗ್ಗೆ Human Rights ಕೌನ್ಸಿಲ್ನಲ್ಲಿ ಮಾತನಾಡೋಕೆ ಯಾವ ಆಕ್ಟಿವಿಸ್ಟ್ ಬರ್ತಿದ್ದಾರೆ ಅನ್ನೋ ಮಾಹಿತಿಯನ್ನ ಕೂಡ ವಿಶ್ವಸಂಸ್ಥೆ ಸಿಬ್ಬಂದಿ ಗೌಪ್ಯವಾಗಿ ಚೀನಾಗೆ ಕೊಡ್ತಾ ಇದ್ರು. ನಂತರ China ಆ ಆಕ್ಟಿವಿಸ್ಟ್ಗಳ ಫ್ಯಾಮಿಲಿ ಅವ್ರನ್ನ ಅರೆಸ್ಟ್ ಮಾಡಿ ಟಾರ್ಚರ್ ಕೊಡ್ತಾ ಇತ್ತು ಅಂತ ಹೇಳಿದ್ದಾರೆ. ಹೀಗಾಗಿ ಚೀನಾವನ್ನ ಸಾರ್ವಜನಿಕವಾಗಿ ಟೀಕಿಸೋಕೆ ಎಲ್ಲರೂ ಹಿಂಜರಿತಾ ಇದ್ದಾರೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ವಿಶ್ವಸಂಸ್ಥೆಯಲ್ಲಿ China ತನ್ನ ವಿರುದ್ಧ ಕೆಲ ಸೆನ್ಸಿಟಿವ್ ಟಾಪಿಕ್ಸ್ ಬಗ್ಗೆ ಚರ್ಚೆ ನಡೆದೇ ಇರೋ ಹಾಗೆ ನೋಡ್ಕೊಳ್ಳೋಕೆ ವಿಶ್ವಸಂಸ್ಥೆಯ ವೋಟಿಂಗ್ ಮೇಲೂ ತನ್ನ ಪ್ರಭಾವ ಬೀರಿದೆ. ಅಲ್ಲದೆ 2013-15ರಲ್ಲಿ ಸುಸ್ಥಿರ ಅಭಿವೃದ್ಧಿ SDG ಬಗ್ಗೆ ಚರ್ಚೆ ನಡೀತಾ ಇದ್ದಾಗ China ಇಬ್ಬರು ಉಂಗಾ ಅಧ್ಯಕ್ಷರಿಗೆ, ಅಂದರೆ UNGA ವಿಶ್ವಸಂಸ್ಥೆ ಸಾಮಾನ್ಯ ಸಭೆ, ಅದರ ಅಧ್ಯಕ್ಷರಿಗೆ ಲಂಚ ಕೊಟ್ಟಿದೆ. ಹೀಗಾಗಿ UNGA ಅಸೆಂಬ್ಲಿಯ ಫೈನಲ್ ಟೆಕ್ಸ್ಟ್ನಲ್ಲಿ ಚೀನಾಗೆ ಸರಿಹೊಂದುವಂತೆ ವಿಶ್ವಸಂಸ್ಥೆ ಟಾರ್ಗೆಟ್ ಸೆಟ್ ಮಾಡಿತ್ತು ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಈ ರೀತಿ ಜಾಗತಿಕ ಸಂಸ್ಥೆಗಳ ಮೇಲೆ ಪ್ರಭಾವ ಬೀರೋಕೆ ಇತ್ತೀಚಿನ ದಿನಗಳಲ್ಲಿ China ಈ ಸಂಸ್ಥೆಯ ಆಯಕಟ್ಟಿನ ಜಾಗದಲ್ಲಿ ತನ್ನ ಜನರನ್ನ ತುಂಬುತ್ತಾ ಇದೆ ಅಂತ ಕೂಡ ಇವರು ಆರೋಪ ಮಾಡಿದ್ದಾರೆ. ಕೇವಲ ಪ್ರಬಂಧ ಬರೆಯೋ ಟಾಪಿಕ್ ಆಗಿದ್ದ ಕ್ಲೈಮೇಟ್ ಚೇಂಜ್ ಈಗ ರಿಯಾಲಿಟಿ ಆಗಿ ಹೋಗ್ತಾ ಇದೆ. ಸಾವಿರಾರು ಕಿಲೋಮೀಟರ್ ವರೆಗೂ ಬರೀ ಮರುಭೂಮಿಯೇ ತುಂಬಿರೋ ಮಿಡಲ್ ಈಸ್ಟ್ನಲ್ಲಿ ಎರ್ರ ಬಿರ್ರಿ ಮಳೆ ಸುರಿದು ಪ್ರವಾಹ. UAEನಲ್ಲಿ ಭಾರಿ ಮಳೆ ಸುರಿದ ಪರಿಣಾಮ Dubai ನಲ್ಲಿ ಬೃಹತ್ ಪ್ರವಾಹ ಉಂಟಾಗಿದೆ. ವಾರ್ಷಿಕವಾಗಿ ಆಗೋ ಮಳೆಗಿಂತ 1.5 ಪಟ್ಟು ಹೆಚ್ಚಿನ ಮಳೆ ಒಂದೇ ದಿನ ಬಂದಿದೆ Dubai ನಲ್ಲಿ. ಹವಾಮಾನ ಇಲಾಖೆ ಪ್ರಕಾರ UAEನಲ್ಲಿ 127 ಮಿಲಿಮೀಟರ್ 5 ಇಂಚ್ ಮಳೆಯಾಗಿದೆ. ಖತಮ್ ಅಲ್ ಶಕ್ಲಾ ಅನ್ನೋ ಜಾಗದಲ್ಲಂತೂ 254 ಮಿಲಿಮೀಟರ್ ಮಳೆಯಾಗಿದೆ. ಏರ್ಪೋರ್ಟ್, ಹೈವೇ, ಮೆಟ್ರೋ, ದೊಡ್ಡ ದೊಡ್ಡ ಶಾಪಿಂಗ್ ಕಾಂಪ್ಲೆಕ್ಸ್ಗಳೆಲ್ಲ ನೀರಲ್ಲಿ ಮುಳುಗಿ ಹೋಗಿವೆ. ನೋಡಿ ದೃಶ್ಯಗಳಲ್ಲಿ ಆಸ್ಪತ್ರೆಯ ಒಳಗೆ ಯಾವ ರೀತಿ ಮಳೆನೇ ಬರ್ತಾ ಇದೆ ಒಳಗಡೆ ಅಂತ ಹೇಳಿ. ಲಕ್ಸುರಿ ಕಾರ್ಗಳೆಲ್ಲ ತೇಲ್ತಾವೆ, ಕೊಚ್ಕೊಂಡು ಹೋಗ್ತಿವೆ. ಜನ ಬೋಟ್ ಹತ್ತಾ ಇದ್ದಾರೆ, ಮರುಭೂಮಿಯಲ್ಲಿ ಬೋಟಿಂಗ್ ಮಾಡ್ತಾ ಇದ್ದಾರೆ. ವಿಶ್ವವಿಖ್ಯಾತ Burj Khalifa ಕಟ್ಟಡಕ್ಕೂ ಕೂಡ ಸಿಡಿಲು ಬಡಿದಿದೆ. ಆದ್ರೆ ಸದ್ಯಕ್ಕೆ ಯಾವುದೇ ಡ್ಯಾಮೇಜಸ್ ಆಗಿಲ್ಲ, ಅನಾಹುತ ಆಗಿಲ್ಲ. ಜೊತೆಗೆ ನೀರಿನಲ್ಲಿ ಮುಳುಗಿದ್ರಿಂದ Dubai ನ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನ ಸುಮಾರು 500 ವಿಮಾನಗಳು ತಮ್ಮ ಹಾರಾಟವನ್ನ ಕ್ಯಾನ್ಸಲ್ ಮಾಡಿವೆ. UAEನ ಶಾಲಾ ಕಾಲೇಜುಗಳೆಲ್ಲ ಬಂದಾಗಿವೆ. ಸರ್ಕಾರಿ ನೌಕರರಿಗೆ ಮನೆಯಲ್ಲೇ ಕೆಲಸ ಮಾಡೋಕೆ ಆದೇಶವನ್ನು ಕೊಡಲಾಗಿದೆ. ಹವಾಮಾನ ಇಲಾಖೆ ಪ್ರಕಾರ 75 ವರ್ಷಗಳಲ್ಲೇ ಇದು ದಾಖಲೆಯ ಮಳೆ ಅಂತ ಹೇಳಲಾಗ್ತಿದೆ. 1949ರಲ್ಲಿ ಕೊನೆ ಬಾರಿ ಈ ರೀತಿ ಮಳೆಯಾಗಿತ್ತು ಅಂತ ಹೇಳಲಾಗ್ತಿದೆ. ಪಕ್ಕದ ಸೌದಿ, ಬಹ್ರೈನ್, ಒಮನ್ನಲ್ಲೂ ಕೂಡ ಭಾರಿ ಮಳೆಯಾಗಿದೆ. ಒಮನ್ನಲ್ಲಿ ಮಳೆಯಿಂದಾಗಿ 18 ಜನ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಆಶ್ಚರ್ಯ ಅನ್ನುವಂತೆ ಇತ್ತೀಚೆಗೆ ಸುರಿತಾ ಇರೋ ಮಳೆಯಿಂದ ಇದೀಗ ಸೌದಿಯ ಮರುಭೂಮಿಯಲ್ಲೂ ಹಸಿರು ಚಿಗುರು ಕಾಣಿಸ್ಕೊಂಡಿದೆ. ಸೌದಿಯ ಈ ಬದಲಾವಣೆ ಅಲ್ಲಿನ ಸ್ಥಳೀಯರು ಮತ್ತು ಪ್ರವಾಸಿಗರನ್ನ ಅಟ್ರಾಕ್ಟ್ ಮಾಡ್ತಾ ಇದೆ. ಮರುಭೂಮಿಲಿ ಗ್ರೀನ್ ಅಂತ ನೋಡೋಕ್ ಹೋಗ್ತಾ ಇದ್ದಾರೆ. ಪ್ರಮುಖವಾಗಿ ಅಲ್ಲಿನ ಪವಿತ್ರ ತಾಣಗಳಾದ Mecca ಮತ್ತು ಮದೀನಾ ಸಿಕ್ಕಾಪಟ್ಟೆಯಲ್ಲಿ ಹಸಿರು ಕಾಣಿಸ್ಕೊಂಡಿದೆ. ಈಗ ಸದಾ ಕಾಲ ಬಿಕ್ಕಟ್ಟಿನಲ್ಲಿರೋದೇ ಆರ್ಥಿಕ ನೀತಿ, ಇರೋ ಬರೋ ದೇಶಗಳಿಂದ ಸಾಲ ಪಡೆಯೋದೇ ತನ್ನ ಆದಾಯ ಅಂತ ಅನ್ಕೊಂಡಿರೋ Pakistan ಸೇನೆಗೆ ಮಾತ್ರ ದಂಡಿ ದಂಡಿಯಾಗಿ ದುಡ್ಡನ್ನ ಸುರಿಯೋದನ್ನ ಕಮ್ಮಿ ಮಾಡ್ತಿಲ್ಲ. ದುರ್ಭಿಕ್ಷದ ಪರಿಸ್ಥಿತಿಯಲ್ಲೂ ಪಾಕ್ ತನ್ನ ಪರಮಾಣು ಶಸ್ತ್ರಾಸ್ತ್ರಗಳನ್ನ ಮಾಡರ್ನೈಸ್ ಮಾಡ್ತಾ ಇದೆ. ಒಂದು ಕಾಲದಲ್ಲಿ ಪಾಕ್ ಅನ್ನ ಸಾಕಿ ಸಲಹಿದ ಅಮೆರಿಕನೇ ಈ ರೀತಿ ಹೇಳಿದೆ. ನಿನ್ನೆ ತಾನೇ ಅಲ್ಲಿನ ಸಂಸತ್ನಲ್ಲಿ ಭಾರತದ ಡಿಫೆನ್ಸ್ ನೀತಿಯನ್ನ ಕೊಂಡಾಡಿದ್ದ ಅಮೆರಿಕ ಸೇನೆಯ ಗುಪ್ತಚರ ವಿಭಾಗ ಈಗ ಪಾಕ್ ಬಗ್ಗೆ ಹೇಳುವಾಗ ಈ ರೀತಿ ಹೇಳಿದೆ. ಅಮೆರಿಕದ ಡಿಫೆನ್ಸ್ ಇಂಟೆಲಿಜೆನ್ಸ್ನ ಮುಖ್ಯಸ್ಥ ಲೆಫ್ಟಿನೆಂಟ್ ಜನರಲ್ ಜೆಫ್ರಿ ಕ್ರೂಸ್ Pakistan ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ರೂ ತನ್ನ ಅಣ್ವಸ್ತ್ರಗಳನ್ನು ಆಧುನೀಕರಣಗೊಳಿಸೋದನ್ನ ನಿಲ್ಲಿಸಿಲ್ಲ, ಕಂಟಿನ್ಯೂ ಮಾಡಿದೆ. ಅಣ್ವಸ್ತ್ರಗಳನ್ನ ಹಾಗೆ ಅಣ್ವಸ್ತ್ರದ ಕಮಾಂಡ್ ಕಂಟ್ರೋಲ್ ಅನ್ನ ಇನ್ನಷ್ಟು ಸೆಕ್ಯೂರ್ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ. ಇದೇ ವೇಳೆ ಪಾಕ್ ಅಕ್ಟೋಬರ್ನಲ್ಲಿ ನಡೆಸಿದ ಅಬಬೀಲ್ ಕ್ಷಿಪಣಿಯ ಪರೀಕ್ಷೆಯನ್ನ ಕೂಡ ಉಲ್ಲೇಖ ಮಾಡಿದ್ದಾರೆ. ಅಂದಹಾಗೆ ಸ್ಟಾಕ್ ಹೋಮ್ ರಿಪೋರ್ಟ್ ಪ್ರಕಾರ 2023ರ ಜನವರಿ ವೇಳೆಗೆ ಪಾಕ್ ಬಳಿ 170 ಅಣ್ವಸ್ತ್ರಗಳಿದ್ವು. ಇದೇ ವಿಚಾರವನ್ನ ಈಗ ಅಮೆರಿಕ ಕೂಡ ಹೇಳ್ತಾ ಇದೆ. ಇನ್ನು ಮುಂದುವರೆದು ಜೆಫ್ರಿ ಕ್ರೂಸ್ ಈಗಲೂ ಕೂಡ ಪಾಕ್ನ ಸಂಪೂರ್ಣ ಡಿಫೆನ್ಸ್ ಪಾಲಿಸಿ ಭಾರತದ ರಿಲೇಷನ್ ಮೇಲೆ ಡಿಪೆಂಡ್ ಆಗಿದೆ. ಕಾಶ್ಮೀರ ವಿಚಾರವನ್ನ ಬಗೆಹರಿಸಿಕೊಳ್ಳೋಕೆ ಪಾಕ್ ಅಂತಾರಾಷ್ಟ್ರೀಯ ಬೆಂಬಲ ಪಡೆಯೋಕೆ ನೋಡ್ತಾ ಇದೆ ಅಂತ ಹೇಳಿದ್ದಾರೆ. ಜೊತೆಗೆ ಆರ್ಥಿಕ ಬಿಕ್ಕಟ್ಟಿನಿಂದ ಹೊರಬರೋಕೆ ಪಾಕ್ ತನ್ನ ಮಿತ್ರ ರಾಷ್ಟ್ರಗಳಾದ China ಮತ್ತು ಸೌದಿ ಅರೇಬಿಯಾಗಳಿಂದ ಸಹಾಯ ಪಡ್ಕೊಳ್ತು. ಇಂಟ್ರೆಸ್ಟಿಂಗ್ ಅಂದ್ರೆ ಅಮೆರಿಕ ಸಂಸತ್ನಲ್ಲಿ ಈ ವರದಿ ಓದ್ತಾ ಇರೋ ಟೈಮ್ನಲ್ಲೇ ಪಾಕ್ನ Finance ಮಿನಿಸ್ಟರ್ ಮೊಹಮ್ಮದ್ ಔರಂಗಜೇಬ್, ಹಳೆ ಔರಂಗಜೇಬ್ ಅಲ್ಲ, ಇವ್ರ ಹೆಸರು ಔರಂಗಜೇಬ್ ಅಂತಾನೆ Finance ಮಿನಿಸ್ಟರ್ ಇವಾಗಿಂದು, ಇವರು ಮತ್ತೊಂದು ಸಾಲ ಕೊಡಿ ಅಂತ ವಾಷಿಂಗ್ಟನ್ನಲ್ಲಿ IMF ಮುಂದೆ ಬೇಡ್ತಾ ಇದ್ರು. Pakistan ದಲ್ಲಿ ಇತ್ತೀಚೆಗೆ ನಡೆದ ಚುನಾವಣೆಯಲ್ಲಿ ಭಾರಿ ಅಕ್ರಮ ನಡೆದಿದೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರೋ ವಿಚಾರನೆ. ಆದರೆ ಇದೇ ವಿಚಾರ ಮತ್ತೆ ಮುನ್ನೆಲೆಗೆ ಬಂದು ಪಾಕ್ನಲ್ಲಿ ಚರ್ಚೆಯಾಗ್ತಾ ಇದೆ. ಯಾಕಂದ್ರೆ ಪಾಕ್ ಸೇನೆಯ ಪ್ರಮುಖ ಲೆಫ್ಟಿನೆಂಟ್ ಜನರಲ್ ಐಮನ್ ಬಿಲಾಲ್ ಸಫ್ದರ್ ಅನ್ನೋರು ತಮ್ಮ ಕರ್ತವ್ಯಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಚುನಾವಣೆಯಲ್ಲಿ ನಡೆದ ಅಕ್ರಮದ ಬಗ್ಗೆ ಮಾತನಾಡಿರುವುದಕ್ಕೆ ಲೆಫ್ಟಿನೆಂಟ್ ಜನರಲ್ ಐಮನ್ ಅವರನ್ನ ಬಲವಂತವಾಗಿ ರಾಜೀನಾಮೆ ಕೊಡುವಂತೆ ಮಾಡಲಾಗಿದೆ ಅಂತ ಆರೋಪ ಮಾಡಲಾಗ್ತಾ ಇದೆ. ಈ ವಿಚಾರ ಪಾಕ್ ಮೀಡಿಯಾಗಳಲ್ಲಿ ಚರ್ಚೆ ಆಗದೆ ಹೋದ್ರೂ ಕೂಡ ಅಲ್ಲಿನ ಕೆಲ ಇಂಡಿಪೆಂಡೆಂಟ್ ಪತ್ರಕರ್ತರು, ಯೂಟ್ಯೂಬರ್ಗಳು ಈ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಮೇಲಿನ ಮೇಲೆ ಈ ಬಗ್ಗೆ ರಿಪೋರ್ಟ್ಸ್ ಮಾಡ್ತಿದ್ದಾರೆ. ಪಾಕ್ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಅವರನ್ನ ಅರೆಸ್ಟ್ ಮಾಡಿ ಅಂತ ಆಗ್ರಹ ಮಾಡ್ತಿದ್ದಾರೆ. Pakistan ದಲ್ಲಿ ಒಂದಾದ್ಮೇಲೆ ಒಂದರಂತೆ ಉಗ್ರ ಕ್ರಿಮಿಗಳು ಅನುಮಾನಾಸ್ಪದ ರೀತಿಯಲ್ಲಿ ಹತ್ಯೆಗೀಡಾಗ್ತಿದ್ದಾರೆ. ಈ ಬೆನ್ನಲ್ಲೇ Pakistan ಕ್ಕೆ ನುಗ್ಗಿ ಉಗ್ರಗಾಮಿಗಳನ್ನ ಹತ್ಯೆ ಮಾಡ್ತೀವಿ ಅಂತ ಪ್ರಧಾನಿ ಮೋದಿ ಕೊಟ್ಟಿರೋ ಸ್ಟೇಟ್ಮೆಂಟ್ ಈಗ ಭಾರಿ ಮಹತ್ವ ಪಡ್ಕೊಳ್ತಾ ಇದೆ. ಈ ಬಗ್ಗೆ ವಿಶ್ವದ ದೊಡ್ಡಣ್ಣ ಅಮೆರಿಕ ರಿಯಾಕ್ಟ್ ಮಾಡಿದೆ. ಭಾರತ ಮತ್ತು ಪಾಕ್ ತಮ್ಮ ನಡುವಿನ ವಿವಾದಕ್ಕೆ ಮಾತುಕತೆ ಮೂಲಕ ಪರಿಹಾರ ಕಂಡ್ಕೋಬೇಕು ಅಂತ ಅಮೆರಿಕ ವಿದೇಶಾಂಗ ವ್ಯವಹಾರಗಳ ವಕ್ತಾರ ಮ್ಯಾಥ್ಯೂ ಮಿಲ್ಲರ್ ಹೇಳಿದ್ದಾರೆ. ಭಾರತ ಮತ್ತು Pakistan ನಡುವೆ ಅಮೆರಿಕ ಬರೋದಿಲ್ಲ, ಆದರೆ ಉಭಯ ರಾಷ್ಟ್ರಗಳ ನಡುವೆ ಉದ್ವಿಗ್ನತೆ ಹೆಚ್ಚಾಗೋದನ್ನ ತಡೆಯೋಕೆ ಮಾತುಕತೆ ನಡೆಸಿ ಪರಿಹಾರ ಕಂಡುಕೊಳ್ಳಿ ಅಂತ ಹೇಳೋಕಷ್ಟೇ ಇಷ್ಟಪಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ರಾಜತಾಂತ್ರಿಕ ಬಿಕ್ಕಟ್ಟಿನ ನಡುವೆನೂ ಭಾರತ ಮಾಲ್ಡೀವ್ಸ್ಗೆ ಅಗತ್ಯ ವಸ್ತುಗಳನ್ನು ಕಳಿಸೋದನ್ನ ಕಂಟಿನ್ಯೂ ಮಾಡಿತ್ತು. ಆದರೆ ಇದೀಗ ಕೆಲ ನಿಷೇಧಿತ ಮತ್ತು ನಿರ್ಬಂಧಿತ ಅಗತ್ಯ ವಸ್ತುಗಳ ರಫ್ತಿನ ಮೇಲೆ ಒಂದಿಷ್ಟು ರೆಸ್ಟ್ರಿಕ್ಷನ್ಸ್ ಹಾಕಿದೆ. ಮಾಲ್ಡೀವ್ಸ್ಗೆ ಈ ಸರಕುಗಳನ್ನು ಈಗ ಕೇವಲ 4 ಗೊತ್ತುಪಡಿಸಿದ ಕಸ್ಟಮ್ಸ್ ಸ್ಟೇಷನ್ಗಳಾದ ಮುಂದ್ರಾ, ಟುಟಿಕಾರಿನ್, ನಾವ್ಶೆವಾ ಹಾಗೂ ICD Tughlakabad seaport ಮೂಲಕವಷ್ಟೇ ರಫ್ತು ಮಾಡೋಕೆ ಅನುಮತಿ ಕೊಡಲಾಗಿದೆ. ಅಂದಹಾಗೆ ಏಪ್ರಿಲ್ 5ನೇ ತಾರೀಕು ಆಲೂಗೆಡ್ಡೆ, ಈರುಳ್ಳಿ, ಮೊಟ್ಟೆ, ಅಕ್ಕಿ, ಗೋಧಿ ಹಿಟ್ಟು ಮತ್ತು ಸಕ್ಕರೆ ಸೇರಿ 9 ಪ್ರಾಡಕ್ಟ್ಗಳ ನಿರ್ದಿಷ್ಟ ಪ್ರಮಾಣದ ರಫ್ತಿನ ಮೇಲೆ ನಿರ್ಬಂಧಗಳನ್ನು ಭಾರತ ತೆಗೆದುಹಾಕಿತ್ತು. ಟೆಸ್ಲಾ ಭಾರತಕ್ಕೆ ಬರುತ್ತೆ ಅನ್ನೋ ಸುದ್ದಿ ನೀವೆಲ್ಲ ಕೇಳಿದ್ದೀರಾ. ಈಗ ಇನ್ನೊಂದು ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ಟೆಸ್ಲಾ ಒಳಗೇನಾಗ್ತಿದೆ ಅಂದರೆ, ತನ್ನ 10% ನೌಕರರನ್ನ ಜಾಬ್ನಿಂದ ತೆಗೆದು ಹಾಕೋಕೆ ಟೆಸ್ಲಾ ಮುಂದಾಗಿದೆ. ಬರೋಬ್ಬರಿ 14,000 ಜನ ಟೆಸ್ಲಾ ಉದ್ಯೋಗಿಗಳು ಜಾಬ್ಸ್ ಕಳ್ಕೊಳ್ತಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಇದರ ಬೆನ್ನಲ್ಲೇ ಟೆಸ್ಲಾ ಸೀನಿಯರ್ ಆಫೀಸರ್ 18 ವರ್ಷ ಕಂಪನಿಯಲ್ಲಿದ್ದ ಡ್ರೆವ್ ಬ್ಯಾಗ್ಲಿನೋ ಹಾಗೂ ಟೆಸ್ಲಾ ಪಬ್ಲಿಕ್ ಪಾಲಿಸಿಯ ವೈಸ್ ಪ್ರೆಸಿಡೆಂಟ್ ಆಗಿದ್ದ ಭಾರತ ಮೂಲದ ರೋಹನ್ ಪಟೇಲ್ ಕೂಡ ಟೆಸ್ಲಾದಿಂದ ಹೊರಬಂದಿದ್ದಾರೆ. ಮತ್ತೊಂದು ಕಡೆ ಟಾಟಾ ಗ್ರೂಪ್ ಐಫೋನ್ ಕ್ಯಾಮೆರಾಗಳ ಉತ್ಪಾದನೆ ಮಾಡೋಕೆ ಮುಂದಾಗಿದೆ ಅನ್ನೋ ರಿಪೋರ್ಟ್ಸ್ ಬಂದಿದೆ. ತನ್ನ ಸಬ್ಸಿಡರಿ ಸಂಸ್ಥೆ ಟೈಟನ್ ಹಾಗೂ ಮುರುಗಪ್ಪ ಗ್ರೂಪ್ ಜೊತೆ ಸೇರಿ ಈ ಡೀಲ್ಗೆ ಮುಂದಾಗಿದ್ದಾರೆ ಅನ್ನೋ ರಿಪೋರ್ಟ್ಸ್ ಈಗ ಬರೋಕೆ ಶುರುವಾಗಿದೆ. ಆದರೆ ಇದರ ಬಗ್ಗೆ ಪೂರ್ಣವಾದ ಮಾಹಿತಿ ಇನ್ನಷ್ಟೇ ಲಭ್ಯ ಆಗಬೇಕು. ಫುಲ್ ಕ್ಯಾಮ್ರಾನೇ ಮಾಡ್ತಾರಾ ಅಥವಾ ಲೆನ್ಸ್ ಮೇಲಿನ ಗ್ಲಾಸನ್ನ ಮಾತ್ರ ಮಾಡ್ತಾರಾ? ಈ ಕ್ಯಾಮ್ರಾದಲ್ಲಿ ಸುಮಾರು ಕಾಂಪೊನೆಂಟ್ಸ್ ಬರುತ್ತಲ್ಲ, ಅದರಲ್ಲಿ ಪರ್ಟಿಕ್ಯುಲರ್ ಯಾವುದಾದ್ರೂ ಕಾಂಪೊನೆಂಟ್ನ ಮಾತ್ರ ಮಾಡಿಕೊಡ್ತಾರಾ? ಅದ್ರ ಬಗ್ಗೆ ಇನ್ನಷ್ಟೇ ಸ್ಪಷ್ಟವಾದ ಮಾಹಿತಿ ಹೊರ ಬರಬೇಕಾಗಿದೆ. ಲೋಕಸಭಾ ಚುನಾವಣೆ ಹತ್ತಿರವಾಗ್ತಿದ್ದ ಹಾಗೆ ಇಡೀ ವಿಶ್ವದ ಕಣ್ಣು ಭಾರತದ ಕಡೆಗೆ ತಿರುಗಿದೆ.
ಜರ್ಮನಿಯ ರಾಯಭಾರಿ ಫಿಲಿಪ್ ಅಕರ್ಮನ್ ವಿಶ್ವದ ಅತಿದೊಡ್ಡ ಚುನಾವಣೆ ಆಗಿರೋ ಭಾರತದ ಈ ಎಲೆಕ್ಷನ್ ಅನ್ನ ಜರ್ಮನಿ ಬಹಳ ಅಭಿಮಾನದಿಂದ ನೋಡ್ತಾ ಇದೆ ಅಂತ ಹೇಳಿದ್ದಾರೆ. ಈವೆಂಟ್ ಒಂದರಲ್ಲಿ ಮಾತನಾಡಿದ ಅವರು, ಎಲ್ಲ ಕಡೆ ಸಂಘರ್ಷಗಳು ಆಗ್ತಿವೆ, ಆದರೆ ಭಾರತ ಮಾತ್ರ ಮೇಲೇರ್ತಾ ಇದೆ. ಏಪ್ರಿಲ್ 19ರಿಂದ ಶುರುವಾಗೋ ಭಾರತದ ಚುನಾವಣೆಯನ್ನ ಬಹಳ ಮೆಚ್ಚುಗೆಯಿಂದ ಗಮನಿಸ್ತಾ ಇದ್ದೀವಿ. ಈ ಚುನಾವಣೆ ಪ್ರಜಾಪ್ರಭುತ್ವದ ಹಬ್ಬ. ಇದರಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅನ್ನೋದು ಮ್ಯಾಟರ್ ಆಗಲ್ಲ. ಯಾರು ಗೆದ್ರೂ ಭಾರತ ಮಾತ್ರ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಹೆಚ್ಚೆಚ್ಚು ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕೆಲವೇ ದಿನಗಳ ಹಿಂದೆ ಭಾರತದ ಆಂತರಿಕ ವಿಚಾರದಲ್ಲಿ ಜರ್ಮನಿ ಮೂಗು ತೂರಿಸೋ ಹೇಳಿಕೆಯನ್ನು ಕೊಟ್ಟಿತ್ತು. ಕೇಜ್ರಿವಾಲ್ ಅರೆಸ್ಟ್ಗೆ ಸಂಬಂಧಪಟ್ಟಂತೆ, ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಒಂಚೂರು ಮೋದಿ ಸರ್ಕಾರಕ್ಕೆ ನೆಗೆಟಿವ್ ಆಗೋ ರೀತಿಯಲ್ಲಿ ಕಾಮೆಂಟ್ ಮಾಡಿ ಆಮೇಲೆ ಅದನ್ನ ಒಂದು ರೀತಿ ಬ್ಯಾಲೆನ್ಸ್ ಮಾಡೋ ಪ್ರಯತ್ನ ಮಾಡಿತ್ತು. ಈಗ ಏನೊಂಚೂರು ಜಾಸ್ತಿನೇ ಬ್ಯಾಲೆನ್ಸ್ ಮಾಡೋ ತರ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಮೆರಿಕದ ನಾರ್ತ್ ಕ್ಯಾರೋಲಿನಾದ ಶಾರ್ಲೆಟ್ನಲ್ಲಿ ಏಪ್ರಿಲ್ 11ನೇ ತಾರೀಕಿನಿಂದ 13ನೇ ತಾರೀಕಿನವರೆಗೆ ನಡೆದ ಅಮೆರಿಕನ್ ನ್ಯಾಷನಲ್ ಕಾಲೇಜಿಯೇಟ್ ಬಾಕ್ಸಿಂಗ್ ಟೂರ್ನಿಯಲ್ಲಿ Karnataka ಮೂಲದ ಅವಿನಾಶ್ ಬೆಂಕಿ ಚಿನ್ನದ ಪದಕವನ್ನು ಗೆದ್ದುಕೊಂಡಿದ್ದಾರೆ. 119 ಪೌಂಡ್ ವಿಭಾಗದ ಫೈನಲ್ ಪಂದ್ಯದಲ್ಲಿ ಬಾಕ್ಸರ್ ಹೆಡನ್ ಈಸ್ಟ್ಮನ್ ಅವ್ರನ್ನ ಸೋಲಿಸಿ ಸತತ ಎರಡನೇ ಬಾರಿ ಚಿನ್ನದ ಪದಕವನ್ನು ಗೆದ್ದುಕೊಂಡಿದ್ದಾರೆ. ಕೇವಲ 20 ವರ್ಷದ ಅವಿನಾಶ್ ಬೆಂಕಿ ಈ ಸಾಧನೆ ಮಾಡಿ ದೇಶ ಹಾಗೂ ರಾಜ್ಯಕ್ಕೆ ಕೀರ್ತಿಯನ್ನು ತಂದಿದ್ದಾರೆ. China ಭಾರತ ನಡುವಿನ ಉದ್ವಿಗ್ನತೆ ನಡುವೆ ಇದೀಗ ಭಾರತ ಮೂಲದ ಚೀನಾದಲ್ಲಿರುವ ವಿಶ್ವಸಂಸ್ಥೆಯ ಮುಖ್ಯಸ್ಥರಾದ ಸಿದ್ಧಾರ್ಥ್ ಚಟರ್ಜಿ ಚೀನಾದಲ್ಲಿ ಭಾರಿ ಸದ್ದು ಮಾಡ್ತಿದ್ದಾರೆ. ತಾವು ಯೋಗ ಮಾಡಿರೋ ಡಾಕ್ಯುಮೆಂಟರಿಯೊಂದನ್ನು ರಿಲೀಸ್ ಮಾಡಿ China ಸೋಷಿಯಲ್ ಮೀಡಿಯಾದಲ್ಲಿ ಹೊಸ ಅಲೆ ಸೃಷ್ಟಿ ಮಾಡಿದ್ದಾರೆ. ಬೀಜಿಂಗ್ನಲ್ಲಿ -17 ಡಿಗ್ರಿ ಸೆಲ್ಸಿಯಸ್ಗಿಂತಲೂ ಕಮ್ಮಿ ತಾಪಮಾನದಲ್ಲಿ ಶರ್ಟ್ ಕೂಡ ಹಾಕದೆ ಹಿಮಗಡ್ಡೆ ಕಟ್ಟಿರೋ ಸರೋವರದ ಮೇಲೆ ಕೂತು ಕಠಿಣ ಯೋಗಾಭ್ಯಾಸ ಮಾಡಿದ್ದಾರೆ. ಉಸಿರಾಟದ ಅಭ್ಯಾಸ ಮಾಡಿ ಹಲವಾರು ಕಠಿಣ ಆಸನಗಳನ್ನು ಮಾಡಿ ತೋರಿಸಿದ್ದಾರೆ. ಬ್ರೀದಿಂಗ್ ಫಾರ್ ಗುಡ್ ಹೆಲ್ತ್ ಅನ್ನೋ ಟೈಟಲ್ನ ಸುಮಾರು 4.5 ನಿಮಿಷಗಳ ಈ ಡಾಕ್ಯುಮೆಂಟ್ರಿ ಚೀನಾದಲ್ಲಿ ದೊಡ್ಡ ಸಂಚಲನಕ್ಕೆ ಕಾರಣ ಆಗಿದೆ. ಅಂದಹಾಗೆ 60 ವರ್ಷದ ಚಟರ್ಜಿ ಈ ಹಿಂದೆ ಭಾರತೀಯ ಸೇನೆಯಲ್ಲೂ ಕೂಡ ಕೆಲಸ ಮಾಡಿದರು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.